ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಾ ಹಡಗಿನಲ್ಲಿ ಕೆಲಸ ಮಾಡಬೇಕು ಅನ್ನುವಂತಹ ಒಂದು ಆಸಕ್ತಿ ಇರುವಂಥವ್ರಿಗೆ ಈ ಒಂದು ಜಾಬ್ ಆಗಿರುತ್ತೆ. ನಾಲ್ಕನೇ ಕ್ಲಾಸ್ ಪಾಸ್ ಆಗಿರೋರ್ಗೂ ಜಾಬ್ ಇದೆ, ಹತ್ತನೇ ಕ್ಲಾಸ್ ಪಾಸ್ ಆಗಿರೋರ್ಗೂ ಜಾಬ್ ಇದೆ. ಹಾಗೆ ಇದೆರಡು ಒಂದು ಕಡೆ ಇದೆ. ನಾಲ್ಕನೇ ಕ್ಲಾಸ್ ಪಾಸ್ ಆಗಿರೋರಿಗೆ, ಹತ್ತನೇ ಕ್ಲಾಸ್ ಪಾಸ್ ಆಗಿರೋರಿಗೆ ಒಂದು ಕಡೆ ಜಾಬ್ ಇದೆ ಹಡಗಿನಲ್ಲಿ. ಇನ್ನೊಂದು ಡಿಪ್ಲೊಮಾ ಮಾಡಿರೋರಿಗೆ ಅದು ಟ್ರೈನಿಂಗ್ ಪೋಸ್ಟ್ಗಳು, ಅದು ಕೂಡ ಹಡಗಿನಲ್ಲೇ ಜಾಬ್ ಇದೆ. ಎರಡರ ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ. ಕೆಲವೊಂದಕ್ಕೆ ಎಕ್ಸ್ಪೀರಿಯನ್ಸ್ ಕೇಳಿದರೆ, ಕೆಲವೊಂದಕ್ಕೆ ಎಕ್ಸ್ಪೀರಿಯನ್ಸ್ ಇಲ್ಲ. ಸಂಪೂರ್ಣವಾಗಿ ವಿಡಿಯೋ ನೋಡಿ. ಇದು ಬಂದು ನಾಲ್ಕನೇ ತರಗತಿ ಮತ್ತು ಹತ್ತನೇ ತರಗತಿ ಪಾಸ್ ಆಗಿರೋರಿಗೆ ಏನಿದೆ, ಇದು ಬಂದು ಕೊಚ್ಚಿನ್ ಶಿಪ್ ಯಾರ್ಡ್ನಲ್ಲಿ ಕೆಲಸ. ಭಾರತ ಸರ್ಕಾರದ ಬಂದರು ಸಾಗಾಣಿಕೆ ಮತ್ತು ಜಲಮಾರ್ಗಗಳ ಸಚಿವಾಲಯ ಏನಿರುತ್ತೆ ಅದರ ಅಧೀನದಲ್ಲಿ ಈ ಒಂದು ಕಂಪನಿ ಕೊಚ್ಚಿನ್ ಶಿಪ್ ಯಾರ್ಡ್ ಲಿಮಿಟೆಡ್ ಬರುತ್ತೆ. ಇಲ್ಲಿ ಈಗ ಸ್ಕ್ಯಾಪ್ ಫೋಲ್ಡರ್ ಮತ್ತು ಸೆಮಿ ಸ್ಕಿಲ್ಡ್ ರಿಗ್ಗರ್ ಅನ್ನುವಂತಹ ಪೋಸ್ಟ್ಗಳಿಗೆ ಕಾಲನ್ನು ಮಾಡಿದ್ದಾರೆ. ಎರಡು ರೀತಿಯಾದಂಥ ಪೋಸ್ಟು. ಒಂದು ಪೋಸ್ಟ್ಗೆ ನಾಲ್ಕನೇ ತರಗತಿ ಓದಿರಬೇಕು, ಇನ್ನೊಂದು ಪೋಸ್ಟ್ಗೆ ಹತ್ತನೇ ತರಗತಿ ಓದಿರಬೇಕಾಗುತ್ತೆ. ಆನ್ಲೈನ್ ಮೂಲಕನೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸ್ಕ್ಯಾಫ್ ಫೋಲ್ಡರ್ ಇಪ್ಪತ್ತೊಂದು ಪೋಸ್ಟ್ಗೆ ಕಾಲ್ ಮಾಡಿದ್ದಾರೆ. ಸೆಮಿ ಸ್ಕಿಲ್ಡ್ ರಿಗ್ಗರು ಐವತ್ತು ಪೋಸ್ಟ್ಗೆ ಕಾಲನ್ನು ಮಾಡಿದ್ದಾರೆ. ಇನ್ನು ಅರ್ಹತೆಗಳು, ಆನ್ಲೈನ್ ಅಪ್ಲಿಕೇಶನ್ ಬಂದು ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಶುರುವಾಗಿದೆ. ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಲಾಸ್ಟ್ ಡೇಟ್ ಇದೆ. ಸಂಬಳ ಬಂದು ಇದು ಬಂದು ಪರ್ಮನೆಂಟ್ ಕೆಲಸ ಅಲ್ಲ, ಗುತ್ತಿಗೆ ಆಧಾರದಲ್ಲಿ ಕೆಲಸ ಇರುತ್ತೆ, ಟೆಂಪ್ರವರಿ ಜಾಬ್ಗಳಾಗಿರುತ್ತೆ. ಮೂರು ವರ್ಷ ಈ ಒಂದು ಜಾಬ್ಗಳು ನಿಮಗೆ ಸಿಗುತ್ತೆ. ಮೊದಲನೇ ವರ್ಷ ಬಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಸಂಬಳ, ಎರಡನೇ ವರ್ಷ ಬಂದು ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಸಂಬಳ ಇರುತ್ತೆ, ಮೂರನೇ ವರ್ಷ ಬಂದು ಇಪ್ಪತ್ತ್ಮೂರು ಸಾವಿರದ ನಾನ್ನೂರು ರೂಪಾಯಿ ಸಂಬಳ ಇರುತ್ತೆ. ಇದರ ಜೊತೆಗೆ ಪ್ರತಿಯೊಂದು ಗಂಟೆ ಓ ಟಿ ಮಾಡಿದ್ರೂ ಕೂಡ ಐದು ಸಾವಿರದ ಐನೂರ ಮೂವತ್ತು ರೂಪಾಯಿ ಸಿಗುತ್ತೆ ಮೊದಲನೇ ವರ್ಷ, ಎಕ್ಸ್ಟ್ರಾ ಸಿಗುತ್ತೆ ಇದು. ಇನ್ನು ಎರಡನೇ ವರ್ಷ one hour extra O T ಮಾಡಿದ್ರು ಸಾಕು, ಐದು ಸಾವಿರದ ಏಳ್ನೂರು ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ. ಇನ್ನು ಮೂರನೇ ವರ್ಷ ಬಂದು ಒಂದು ಗಂಟೆ ಓ ಟಿ ಮಾಡಿದ್ರು ಸಾಕು, ಐದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ನಿಮಗೆ ಎಕ್ಸ್ಟ್ರಾ ಸಂಬಳ ಸಿಗ್ತಾ ಹೋಗುತ್ತೆ. ಇನ್ನು ವಯಸ್ಸಿನ ಅರ್ಹತೆ ಬಂದು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂವತ್ತು ವರ್ಷ ಮೀರಿರಬಾರ್ದು. ಮೂವತ್ತು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ನಂತರದಲ್ಲಿ ಜನಿಸಿರಬೇಕಾಗತ್ತೆ. ಬಟ್ ಒ ಬಿ ಸಿ ಅವರಿಗೆ ನಾರ್ಮಲ್ ಗೌರ್ಮೆಂಟ್ ಜಾಬ್ಗೆ ಹೇಗೆ ಅದು ವಯಸ್ಸಿನ ಸಡಿಲಿಕೆ ಇರುತ್ತೆ, ಇಲ್ಲೂ ಕೂಡ ಸೇಮ್ ಇರುತ್ತೆ. ಒ ಬಿ ಸಿ ವರ್ಗದವರಿಗೆ ಮೂರು ವರ್ಷ, S C S T category ಅವರಿಗೆ ಐದು ವರ್ಷ ವಯಸ್ಸಿನ ಸಡಿಲಿಕೆ ನಿಯಮ ಇಲ್ಲಿಗೂ ಕೂಡ ಅನ್ವಯ ಆಗುತ್ತೆ. ಆಯ್ಕೆ ವಿಧಾನ ಹೇಗೆ ನಡೆಯುತ್ತೆ ಅಂತಂದರೆ, ಅರ್ಜಿ ಸಲ್ಲಿಸಿದವರಿಗೆ ಪ್ರಾಯೋಗಿ ಪ್ರಾಯೋಗಿಕ ಮತ್ತು ದೈಹಿಕ ಸಾಮರ್ಥ್ಯ ಪರೀಕ್ಷೆಗಳನ್ನು ನಡೆಸ್ ನಡೆಸ್ತಾರೆ. ಸ್ಕ್ಯಾಫೋಲ್ಡರ್ ಹುದ್ದೆಗೆ ಪ್ರಾಯೋಗಿಕ ಪರೀಕ್ಷೆ ಎಂಬತ್ತು ಮಾರ್ಕ್ಸ್ಗೆ ಇರುತ್ತೆ, ಮತ್ತು ಫಿಸಿಕಲ್ ಟೆಸ್ಟ್ ಬಂದು ಇಪ್ಪತ್ತು ಮಾರ್ಕ್ಸ್ಗೆ ಇರುತ್ತೆ. ಸೆಮಿ ಸ್ಕಿಲ್ಡ್ ರಿಗರ್ ಹುದ್ದೆಗೆ ಹಂಡ್ರೆಡ್ ಮಾರ್ಕ್ಸ್ಗೂ ಕೂಡ ಬರೀ ಪ್ರಾಯೋಗಿಕ ಪರೀಕ್ಷೆನೇ ಇರುತ್ತೆ. ಇನ್ನು ಇದ್ರದ್ದು ಅಫಿಷಿಯಲ್ ವೆಬ್ಸೈಟ್ ಕೂಡ ನಾನು ಹಾಕ್ತೀನಿ. ಅಲ್ಲೇ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅಪ್ಲಿಕೇಶನ್ ಶುಲ್ಕ ಬಂದು ಇನ್ನೂರು ರೂಪಾಯಿ ಇರುತ್ತೆ. But S C S T category ಶುಲ್ಕ ವಿನಾಯಿತಿಯನ್ನು ನೀಡಲಾಗಿದೆ. ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕು, ಆನ್ಲೈನ್ ಮೂಲಕ ಮೂಲಕನೇ ಪೇಮೆಂಟ್ ಮಾಡಬೇಕು. ಎಜುಕೇಷನ್ ಬಂದು ಫೋರ್ತು ಮತ್ತು ಟೆಂತ್ ಅವ್ರಿಗಿರುತ್ತೆ. ಬಟ್ ಇದು ಎಕ್ಸ್ಪೀರಿಯನ್ಸ್ ಬೇಕು. ಆಗಲೇ ಹೇಳ್ದಂಗೆ ಸ್ಕ್ಯಾಫೋಲ್ಡರ್ಗೆ ಈ ಜನರಲ್ ಸ್ಟ್ರಕ್ಚರು ಅಥವಾ ಸ್ಕ್ಯಾಫೋಲ್ಡಿಂಗಲ್ಲಿ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ಸಾಕು, ಹತ್ತನೇ ತರಗತಿ ಪಾಸಾಗಿರಬೇಕಾಗುತ್ತೆ. ಇನ್ನು ಸೆಮಿ ಸ್ಕಿಲ್ಡ್ ರಿಗರ್ಗೆ ನಾಲ್ಕನೇ ಕ್ಲಾಸ್ ಪಾಸಾಗಿದ್ದರೆ ಸಾಕು. ಇವ್ರಿಗೆ ಹೆವಿ ಡ್ಯೂಟಿ ಮಿಷಿನ್ಗಳೇನಿರುತ್ತೆ ಅಂತಹ ಹೆವಿ ಡ್ಯೂಟಿ ಮಿಷಿನ್ನ ರಿಗ್ಗಿಂಗ್ ರಿಗ್ಗಿಂಗ್ನಲ್ಲಿ ಮೂರು ವರ್ಷ ಅಥವಾ ಬೇರೆ ಯಾವುದೇ ಉಪಕರಣ ಆಗಿರ್ಬೋದು, ಉಪಕರಣದ ರಿಗ್ಗಿಂಗ್ನಲ್ಲಿ ಮೂರು ವರ್ಷ ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಇದ್ದಾರೆ. ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಬಂದು ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ಇನ್ನು ಡಿಪ್ಲೊಮಾ ಮಾಡಿರೋರ್ಗೂ ಕೂಡ ಟ್ರೈನಿ ಜಾಬ್ಗೆ ಕಾಲ್ ಮಾಡಿದ್ದಾರೆ. ಅದು ಬಂದು ಇದು ಬಂದು ಕೊಚ್ಚಿನಲ್ಲಿದೆ ಜಾಬು, ಕೊಚ್ಚಿನ್ ಶಿಪ್ ಯಾರ್ಡಲ್ಲಿ ಈ ಒಂದು ಜಾಬು. ಇನ್ನು ಡಿಪ್ಲೊಮಾದವರಿಗೆ ಟ್ರೈನಿ ಜಾಬ್ ಇರುತ್ತೆ. ಅದು ಬಂದು ಮಲ್ಪೆ, ನಮ್ಮ ಒಂದು ಮಲ್ಪೆ ಬಂದರಿನಲ್ಲೇ ಇದೆ. ಎರಡಕ್ಕೂ ಕೂಡ ಎಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಂತ ತಿಳಿಸ್ತೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಅಫಿಷಿಯಲ್ ಲಿಂಕನ್ನು ಕೊಟ್ಟಿದ್ದೀನಿ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಇದು ಓಪನ್ ಆಗಿಲ್ಲ ಅಂತಂದರೂ ನಿಮಗೆ ಈ ಒಂದು ಸೆಕೆಂಡ್ ಈ ರೀತಿಯಾಗಿ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡಬೇಕು, ನೀವು ಕೆರಿಯರ್ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಬಂದು ಈಗ ನಾನು ಹೇಳಿದ್ನಲ್ಲ, ಸ್ಕ್ಯಾಫೋಲ್ಡರ್ ಮತ್ತು ಸೆಮಿ ಸ್ಕಿಲ್ಡ್ ರಿಗ್ಗರ್ ಜಾಬ್ಗಳಿಗೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಇದಕ್ಕೆ ಅಪ್ಲೈ ಮಾಡೋರು ರೀಡ್ ಮೋರ್ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಷನನ್ನು ಎರಡರಿಂದ ಮೂರು ಸತಿ ನೀಟಾಗಿ ಓದ್ಕೊಂಡು ಅಪ್ಲೈಯನ್ನು ಮಾಡಬೇಕಾಗುತ್ತೆ. ಇದು ಬಂದು ಕೊಚ್ಚಿಯಲ್ಲಿ ಜಾಬ್ ಇರುತ್ತೆ. ಈ ಒಂದು ಪೋಸ್ಟು ಫೋರ್ತ್ ಮತ್ತು ಟೆಂತ್ ಅವರಿಗೆ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ, ಮರಿಬೇಡಿ. ಇನ್ನು ಡಿಪ್ಲೊಮಾ ಮಾಡಿರೋರಿಗೆ ಟ್ರೈನಿಂಗ್ ಟ್ರೈನಿಂಗ್ ಪೋಸ್ಟ್ಗಳು ಹೇಳಿದ್ನಲ್ಲ, ಅದು ಬಂದು ಇಲ್ಲಿದೆ ನೋಟಿಫಿಕೇಷನ್ ಇದು. ಬಟ್ ಜಾಬ್ಗಳು ಕಡಿಮೆ ಇದೆ, ಟ್ರೈನಿಂಗ್ ಪೋಸ್ಟ್ಗಳು ಕಡಿಮೆ ಇದೆ. ಇದ್ರ ನೋಟಿಫಿಕೇಷನಲ್ಲಿ ರೀಡ್ ಮೋರ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ನೋಟಿಫಿಕೇಷನ್ನ ಒಂದಿಲ್ಲ ಅಂದರೆ ಎರಡು ಮೂರು ಸತಿ ಚೆನ್ನಾಗಿ ಓದ್ಕೊಳ್ಳಿ. ಓದ್ಕೊಂಡು ಆನಂತರ ಮಾತ್ರ ಅರ್ಜಿಯನ್ನು ಹಾಕಿ. ಬಟ್ ಇದು ಪೋಸ್ಟ್ಗಳು ಬಹಳ ಕಡಿಮೆ ಇದೆ. ಬಟ್ ಇದು ಪೋಸ್ಟ್ಗಳು ಒಂದು ಎಪ್ಪತ್ತರಿಂದ ಎಂಬತ್ತು ಪೋಸ್ಟ್ಗಳು ನಿಮಗೆ ಜಾಬ್ಗಳಿದೆ. ಸೊ ಆಸಕ್ತಿ ಇರೋರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಹೆಚ್ಚಿನ ಜಾಬ್ ಅಪ್ಡೇಟ್ಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.